ನನಗಂತೂ ಸಾಕು ಸಾಕಾಗೈತಿ. ನನ್ನ ಗಂಡನ್ ನೋಡಿದ್ರೆ ಈ ಮನ್ಯಾಗ ಬಾಳೆ ಮಾಡ್ಬೇಕು ಅನ್ಸತಿ. ಈ ನಮ್ಮ ಅತ್ತಿ ನೋಡಿದ್ರಂತ್ರು ಒಂದು ಗಳಿಗೆನೂ ಇರಬಾರ್ದ. ನಮ್ಮ ಅತ್ತಿ ಕಿರ್ಕೊಳಕ ಸಾಕು ಸಾಕಾಗೈತಿ ನಂದಂತ್ರು ಜಲಮ್.
ಹಾ ಹಾ, ಏನ್ ಓಟಾಡ್ಸತ್ತ ಬಾಗಲ್ದಾಗ ನಿತ್ತ?
ನಾ ಏನೂ ಅಂದಿಲ್ರಿ ಅತ್ತಿಯರ.
ಬಾರ್ದೊಂದ್ ಕಲ್ಲಿನ ಪಡಿ ಹೊರ್ಸೆ ನಿನಗ. ರೊಟ್ಟಿ ಮಾಡಿದ್ರ ಕೊಮ್ಮನಿಗೆ ತೊಳೆದಿಲ್ಲ, ಒಣಗಿಯಾರ ಮಾಡ್ಯದೇನ? ಈಗ ನನ್ ಮಗ ಊಟಕ್ ಬಂದ್ರ ಏನ್ ಹಾಕಿ ಕೊಡ್ತಿ?
ಅತ್ತಿ ಕಟ್ಟಿಗಿ ಹಸಿವಿದ್ದು ಹೊಗಿ ಬಾಳ್ ಹಿಡ್ದಿತ್ತು. ಹೊಗಿಗೆ ಕಣ್ಣು ಉರಿಯಾಕತ್ತಿದ್ವಲ್ಲ, ಅದಕ್ಕೊಂದ್ ಇಟ್ ಗಾಳಿಗೆ ಬಂದ್ ಹೊರಗ ಹೋಗಿ ಮಾಡ್ತೇನತ್ತಿ.
ಇದಕ್ಕ ಹೂ ಅತೇನ? ಒಳ್ಳೆ ನನಗ ಮಾತಾಡ್ತೇನು?
ಅತ್ತಿ, ನೀವ್ ಹೇಳಿದ ಕೆಲ್ಸ ಒಂದಿನಾನು ಇಲ್ಲ ಅಂತ ಹೇಳಿಲ್ಲ ನಾನು. ನೀವ್ ಹೇಳ್ದಂಗೆಲ್ಲ ಮಾಡೀನಿ. ಒಂದ್ ವೇಳೆ ನೀವು ಮಾಡಿದಂಗ ನಾ ಮಾಡಿದ್ನಿ ಅಂದ್ರ ನೀವು ಒಂದ್ ನಿಮಿಷನೂ ಈ ಮನ್ಯಾಗ ಇರಂಗಿಲ್ಲ. ಏನೋ ಹಿರಿಯರ್ ಅಂತ ಹೇಳಿ ಕಿಮ್ಮತ್ ಕೊಟ್ಟು ನೀವ್ ಹೇಳ್ದಂಗ ತಗ್ಗಿ ಬಗ್ಗಿ ನಡೆದ್ರ ನನ್ ಮೇಲೆ ಕೈ ಮಾಡ್ತೀರಾ ನೀವು?
ಏ ಬಂದೋಡಿ, ನಾ ಮಾಡಿದಂಗ ನೀ ಮಾಡಿದ ನೀನು ಉರಿ ಹಚ್ಚಿ ಸುಟ್ಟ ಬಿಡ್ತಾನ. ಯಾಕೆ ಸುಮ್ಮನಿರಾಕತೇನೆ? ನನ್ನ ಮಗನ ಮೋತಿ ನೋಡಿ ನಿನ್ ಗಪ್ಪಾಗಾಕತೇನೆ.
ನೀನು ನಿನ್ನ ಮಗನ ಮಕ ನೋಡಿ ನಾನು ಸುಮ್ನ ಬಿಟ್ಟನಂತಿಯಲ್ಲ, ನಾನು ನನ್ನ ಗಂಡನತೆಕಿರೋ ಒಳ್ಳೆ ಗುಣ ನೋಡಿ ಈ ಮನ್ಯಾಗ ಬಾಳೆ ಮಾಡಾಕತ್ತನ. ಒಂದ್ ವೇಳೆ ನಿನ್ನ ಗುಣ ನನ್ನ ಗಂಡನತೆ ಕಿತ್ತಂದ್ರ ಈ ಮನ್ಯಾಗ ನಡೆದ ಬೇರೆ ಇತ್ತ.
ನನ್ನ ಎದುರಿಗೆ ನಿತ್ತ ಕೈ ಎತ್ತಿ ಮಾತಾಡತ್ತ ಧೈರ್ಯ ಬರ್ತಾನ? ನಡಿ ಒಳಗೆ. ನನ್ನ ಕಣ್ಣು ಕಿಸದ್ ನೋಡ್ತಿ, ನಿನ್ ಕಣ್ಣ ಕೇಳ್ತಾನ ಕಣ್ಣ. ಮಂದಿ ಸ್ವಸ್ಥರು ಹೊಲದಾಗ ಹೊಲ ತಂದ್ರು, ಮನ್ಯಾಗ ಮನಿ ತಂದ್ರು. ನನ್ನ ಎದುರು ಹಾಕೋದ್ ಮಾತಾಡ್ದೆ ಅಂದ್ರ ನಿನ್ನ ಮಣ್ಣ ಮುಖಸ್ತಾನ. ಹೋಗ್ ಹೋಗ್ ನೀ ಒಳಗೆ.
ಲಕ್ಷ್ಮಿ, ಏ ಲಕ್ಷ್ಮಿ, ಯವ್ವೋ, ಒದರ್ರ ಒಬ್ರ ಹೊರಗೆ ಬರ್ಬೇಕು. ಎಲ್ಲಿ ಹೋಗ್ಯಾರ ಇವರು? ಯವ್ವೋ, ಯವ್ವ, ಹೊಲದಿಂದ ಬಂದ್ರ ಒಂದ್ ಸರಿಗೆ ನೀರ್ ಕೊಡು ಕಿಮ್ಮತ್ತಿಲ್ಲಿ ಮನ್ಯಾಗ. ಕತ್ತಿ ದುಡದಂಗ ದುಡಿದು ಬಂದ್ರು. ಲಕ್ಷ್ಮಿ, ಏ ಲಕ್ಷ್ಮಿ,
ಹೊಲ್ದಾಗ ನೀವ್ ಅಷ್ಟ ದುಡಿದು ಬಂದಿಲ್ರಿ, ನಿಮ್ಮವ್ ನನ್ನ ಇಲ್ಲೇ ಖಾಲಿ ಕುಂಡ್ಸ್ಯಾಳ ನೋಡ್ರಿ. ದೇವ್ರ ನನಗೆ ಎರಡ ಕೈ ಕೊಟ್ಟನ, ನಾ ಕೊಟ್ಟಿಲ್ಲ.
ಹೊಲದಾಗ ಬಿಸಿಲು ಅನ್ನಂಗಿಲ್ಲ, ನೆಳ್ಳು ಅನ್ನಂಗಿಲ್ಲ, ದುಡೋದು ದನದ ಮನೆಗೆ ಬಂದ್ರ ಗಂಡ ಕೈಯಾಗ ಒಂದ್ ಚರಿಗೆ ನೀರ್ ತಂದು ಕೊಡು ಯೋಗತ್ತೆ ಗೊತ್ತಿಲ್ಲ. ದೇವ್ರ ಎಲ್ಲಾರ್ಗಿ ಎಡ ಕೈ ಕೊಟ್ಟಾನ. ಏನಾಗೈತಿ ಈಗ?
ನೋಡ್ರಿ, ನನಗ ಸುತ್ತಿ ಬೆಳೆಸಿ ಮಾತಾಡಕ್ ಬರಂಗಿಲ್ಲ. ನಾನು ಕರ್ಕೊಂಡ್ ನೀವು ಬ್ಯಾರೆ ಇರೋದಾದ್ರ ನಿಮ್ ಜೋಡಿ ಜೀವನ ಮಾಡ್ತೇನೆ, ಇಲ್ಲ ಅಂತಂದ್ರ ನನ್ನ ತವ್ರ ಮನಿಗ್ ನಾ ಹೋಗ್ತೇನೆ.
ಬ್ಯಾರಿ ಯಾರ ಜೋಡಿ ಬ್ಯಾರಿ ಇರಕೆದಿ? ಏಯ್, ನಮ್ಮ ಅವ್ಗೆ ಯಾರದಾರ? ಆ ನಮ್ಮ ಅವ್ಗ ನಾ ಹಸ್ರ, ನನಗ ಅಕ್ಕಿ ಹಸ್ರ. ಆ ಇವತ್ತು ಬಂದಳಪ್ಪ, ಬ್ಯಾರಿದ್ರ ಬಾಳೆ ಮಾಡ್ತಿರ್ಲಿಕ್ಕೆ ತವರ ಮನೆಗೆ ಹೋಗೋಣಂತ. ನಮ್ಮ ಅವ್ವನಂತ ಗುಣ ಊರ್ ತುಂಬ ಹುಡುಕ್ಯಾಡಿದ್ರ ಸಿಗಂಗಿಲ್ಲ. ದೇವ್ರಂತಕ್ಕೆ ನಮ್ಮವ್ವ. ನಾ ಹುಟ್ಟಿದಾಗ 6 ವರ್ಷದವ ಇದ್ದಾಗ ನಮ್ಮಪ್ಪ ಸತ್ತು ಹೋದ. ಆವತ್ತಿನಿಂದ ಇವತ್ತಿನ ತನಕ ಕೈಯಾಗ ಅಂಗೈಯ ಅರಗಿನಿ ಹೆಂಗ್ ಹಿಡ್ಕೊಂಡು ಜೋಪಾನ ಮಾಡ್ಯಾಳ. ಈಗ ಆಕಿನ ಬಿಟ್ಟು ಬ್ಯಾರೆ ಆಗೋದನ? ಇದ ಒಮ್ಮೆ ಹೇಳಿದಿ, ಇನ್ನೊಂದು ಸಲ ಬ್ಯಾರೆ ಆಗು ಮಾತು ಎತ್ತಿದ್ರ
ಹೊಡಿತೀರ ಹೊಡೀರಿ, ಸಾಯಿಸ್ತೀರ ಸಾಯಿಸ್ಬಿಡಿ. ಹೆಣ್ಣಿನ ಜನ್ಮ ಒಂದೇ ಸಲ ನೀಗ ಹೋಗ್ಬಿಡ್ತೈತಿ.
ಲೇ, ನೀ ನನ್ನ ಇಷ್ಟ ಅರ್ಥ ಮಾಡ್ಕೊಂಡಿಯ? ಲೇ ಹುಚ್ಚಿ, ಏನೋ ನಮ್ಮವ್ವ ವಯಸ್ಸದಕ್ಕೆ ಏನೋ ಬಾಯಿ ತೆಪ್ಪು ಒಂದು ಮಾತಂದ್ರ ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕಾಗಿದ್ದು ನಿನ್ನ ಕರ್ತವ್ಯ. ಸಾಯ್ತ ನಂದಂದ್ರ ಇನ್ನೊಮ್ಮೆ ನನ್ನ ಮ್ಯಾಲ ಆನೆ ನೋಡು ನೋಡು, ಇಂದಿಲ್ಲದ ನಾಳೆ ನಮ್ಮವ್ವ ಬಿದ್ದು ಹೋಗೋ ಮರ. ಆಕಿ ಮನಸ್ಸಿಗೆ ನೋವಾಗುವಂಗ ಆಕಿ ವಿರೋಧಾಗಿ ನಿತ್ರ ನೋಡಿ ಜನ ಏನಂತಾರ? ಆ ಇವತ್ತು ಹೆಂಡತಿ ಮಾತು ಕೇಳಿ ತಾಯಿನ ಮನೆ ಬಿಟ್ಟು ಹೊರಗೆ ಹಾಕಿದಂತ ಜನರ ನಿಂದಿಗೆ ಕಾರಣ ಆಗ್ಬೇಕಾಕತಿ. ನೋಡು, ನೀ ಶಾಣಕಿ ತಿಳಿದಕ್ಕೆ ಅಂತ ತಿಳ್ಕೊಂಡಿನಿ. ನಮ್ಮವ್ವ ಹೇಳ್ದಂಗೆ ಕೇಳ್ಕೊಂಡ ಬಾಳೆ ಮಾಡೋದು ನಿನ್ನ ಕರ್ತವ್ಯ. ಏನ್ ಹೇಳ್ತ? ಏನಂದ್ರು ನಮ್ಮ ತಾಯಿಗೆ ಎದುರು ಉತ್ತರ ಕೊಡೋದಿಲ್ಲ ಅಂತ ನನ್ನ ಮೇಲೆ ಪ್ರಮಾಣ ಮಾಡು.
ಆಯ್ತ್ರಿ, ಯಾವತ್ತಿದ್ರು ನೀವು ಗುಣದಾಗ ಅಪರಂಜಿ ಅಂತ ನನಗ್ ಗೊತ್ತ್ರಿ. ನಿಮ್ ಮನ್ಸಿಗೆ ನೋವಾಗುವಂಗ ನಾ ಯಾವತ್ತೂ ನಡ್ಕೊಳ್ಳೋದಿಲ್ಲ. ನಿಮ್ ಮನ್ಸಿಗೆ ಇಷ್ಟೊಂದು ನೋವು ಆಕೈತಂದ್ರ ನಿಮ್ ತಾಯಿ ಹೇಳ್ದಂಗ ಕೇಳ್ತೇನೆ. ನಿಮ್ ಮನ್ಸಿಗೆ ನೋವು ಆಗೋಲ್ದಂಗ ನಾ ನಡ್ಕೋತೇನೆ. ಹಾಗಂತ ನಾನು ಭಾಷೆ ಕೊಡ್ತೇನ್ರಿ.
ಭಗವಂತ, ಎಂತ ಪರಿಸ್ಥಿತಿ ತಂದಿಟ್ಟೆಪ್ಪ ನನಗ. ಆ ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊನಿ, ಇತ್ತಾಗ ಅತ್ತಿನೂ ಇಲ್ಲ ಮಾವನೂ ಇಲ್ಲ. ಯಾರ್ ಮೋತಿ ನೋಡಿ ಜನ್ಮ ಮಾಡ್ಲಿ? ಇರೋದೊಂದ್ ಮಗ ಐತಿ, ಆ ಮಗನ ಮೋತಿ ನೋಡಿ ಜನ್ಮ ಮಾಡತೇನಿ. ನನ್ ಗಂಡಗ ಎಷ್ಟ್ ಹೇಳಿನಿ, ಕುಡಿಬ್ಯಾಡ್ರಿ ಕುಡಿಬ್ಯಾಡ್ರಿ ಅಂದ್ರ ಕುಡಿದ್ ಬಿಡ್ಲಿಲ್ಲ, ಸಿಗರೇಟ್ ಸೇದೋದ್ ಬಿಡ್ಲಿಲ್ಲ, ಗುಟ್ಕಾ ತಿನ್ನೋದ್ ಬಿಡ್ಲಿಲ್ಲ. ನಮ್ಮನ್ನೆಲ್ಲ ಪರದೇಶಿ ಮಾಡಿ ಬಯಲ್ ಹಾಕಿಟ್ಟು ಹೋಗಿಬಿಟ್ಟು. ದೇವ್ರ ಭಗವಂತ, ನನಗ ನನ್ನ ಮಗ್ಗ ನೀನ ಒಂದು ದಾರಿ ತೋರ್ಸಪ್ಪ, ನೀನ ಒಂದು ದಾರಿ ತೋರ್ಸ್.
ಯವ್ವ.
ಯಾಕೋ ಯಪ್ಪ, ಸಾಲಿ ಬಿಟ್ಟು ಯಾಕೆ ಬಂದೆ ತಮ್ಮ? ಆ?
ಯವ್ವ, ನನ್ನ ಸಾಲ್ಯಾಗ ಸಾಲಿ ಅರಿಬಿಲ್ದ ಕರ್ಕೊ ಹೊರಗ್ಯಾರ.
ತಮ್ಮ, ಸಾವ್ಕಾರಗಳು ಈ ವಾರ ಪಗಾರ ಕೊಟ್ರಂದ್ರ ಸಂತಿನ ಮಾಡಂಗಿಲ್ಲಪ್ಪ. ಮೊದಲ್ ನಿನಗ ಸಾಲಿ ಅರ್ಪಿನ ಹೊಲಸ್ತನ.
ಯವ್ವ, ನೀ ಸಾಲಿ ಅಂಗಿ ಹೊಲ್ಸು ತಕ ನಾ ಸಾಲಿಗೆ ಹೋಗಂಗಿಲ್ಲ.
ಯಪ್ಪ, ಹಿಂಗಂದ್ರ ಹೆಂಗೋ? ನಿಮ್ಮ ಅಪ್ಪ ಇದ್ದಾಗ ಏನ್ ಹೇಳ್ತಿದ್ದ? ನೀ ಸಾಲಿ ಕಲಿತ ಪೊಲೀಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಹೇಳ್ತಿದ್ದಿಲ್ಲ? ನಿಮ್ಮ ಅಪ್ಪನ ಕನಸ ನನಸು ಮಾಡ್ಬೇಕು ತಮ್ಮ. ಸಾಲಿ ಬಿಡ್ಬೇಡಪ್ಪ, ಸಾಲಿಗ್ ಹೋಗು.
ಆತಾಳ ನಾ ಸಾಲಿಗೆ ಹೋಗ್ಕನು, ಮನ್ಯಾಗ ಊಟಕ್ಕೆ ಏನು ಮಾಡೇ ಇಲ್ಲ.
ಮಗನ, ಮನ್ಯಾಗ ಏನೈತೆ ಊಟಕ್ ಮಾಡ್ಲಪ್ಪ? ಮನ್ಯಾಗ ಏನು ಸಂತಿಲ್ಲ. ಸಂತಿ ಮಾಡ್ಕೊ ಅಂತೇಳಿ ಸಾವ್ಕಾರ 500 ರೂಪಾಯಿ ಕೊಟ್ಟಿದ್ದ. ನಿಮ್ ತಂಗಿಗೆ ಆರಾಮ್ ತೆಪ್ತು, ಅದ್ನ ರೊಕ್ಕ ದವಾಖಾನೆ ತೋರ್ಸಿನಪ್ಪ. ಯಪ್ಪ ಮಗನ, ಇಂದೊಂದ್ ದಿವ್ಸ ಸಾಲ್ಯಾಗನ ಹೊಟ್ಟೆ ತುಂಬ ಊಟ ಮಾಡ್ಯಪ್ಪ.
ಯವ್ವ, ನಾ ಸಾಲ್ಯಾಗ ಊಟ ಮಾಡ್ತನು, ಅಳಬೇಡ.
ದೇವ್ರ ಭಗವಂತ, ನನ್ನ ಮಗ ಸಣ್ಣ ಇದ್ರು ಎಷ್ಟು ಬುದ್ಧಿ ಐತಿ. ಆ ತಳಿ ಅವನ ಸಾಲ್ಯಾಗ ಊಟ ಮಾಡ್ತೀನಿ ಹೇಳ್ಬ್ಯಾಡ ಅಂತೇಳಿ ನನ್ನ ಮಗ ಕಣ್ಣೀರ್ ಒರೆಸುವಾದ. ನನ್ನ ಮಗ ಬಂದ ಪರಿಸ್ಥಿತಿ ಯಾವ ಮಕ್ಕಳಿಗೆ ಬರ್ಬಾರ್ದವ್ವ, ಯಾವ ಮಕ್ಕಳಿಗೆ ಬರ್ಬಾರ್ದು.
ಏಯ್, ಬದ್ನಿಕಾಯಿ ಹರಿದು ಸಾಕ.
ಯಾಕ್ರಿ ಅತ್ತಿ?
ಯಾಕ್ರಿ ಅತ್ತಿ ಅಂತ ನನ್ನ ಕೇಳ್ತೇನ? ನನ್ನ ಮಗ ಪ್ಯಾಟಿಗಿ ಕೈಪಲ್ಲೆ ಮಾರಾಕ್ ಹೋಗ್ಯಾನ. ಅವ್ ಬರ್ಗೋಡದ ತವ್ರ ಮನಿಗ್ ಹೋಗಿ ಅರ್ಧ ಆಸ್ತಿ ಇಸ್ಕೊಂಬರೋಗ.
ಅಲ್ರಿ ಅತ್ತಿ, ತವ್ರ ಮನಿಗ್ ಹೋಗಿ ಆಸ್ತಿ ತಗೊಂಬಾ ಅತ್ತೀರಿ. ಅನ್ನ ಸತ್ತಾನ, ಅಣ್ಣನ್ ಹೆಂಡತಿ ಎರಡ್ ಮಕ್ಳ ಕರ್ಕೊಂಡ ಒಂದ್ ಹೊತ್ತಿನ ಊಟಕ್ಕೂ ಪರದಾಡ್ತಾರ. ಇಂಥ ಸಮಯದಾಗ ಹೋಗಿ ಆಸ್ತಿ ತಗೊಂಬಾ ಅಂತೀರಲ್ಲ, ಊರ್ ಜನ ನನಗ್ ಉಗುಳಾಕಿಲ್ಲ.
ಏನ್ ಉಗುಳ್ತಾರೋ ಏನ್ ಕೆರು ತಗೊಂಡ್ ಬಡಿತಾರ ಅದ್ ನನಗ್ ಗೊತ್ತಿಲ್ಲ. ನನ್ನ ಮಗ ಬರ್ಗೋಡದ ತವ್ರ ಮನಿಗ್ ಹೋಗಿ ಆಸ್ತಿ ತಗೊಂಬರೋಗ. ಈ ಮನಿಗ್ ಸಸಿ ಆಗಕ್ ಹೌದಿಲ್ಲ, ಬಾಳೆ ಬೇಕತ್ತಂದ್ರ ಹೋಗಿ ತರದ್, ಅಂದ್ರ ಈ ಮನ್ಯಾಗ ಇಟ್ಕೊಳಂಗಿಲ್ಲ. ಹೋಗ.
ಅತ್ತಿ, ನಿಮ್ ಮಗನ್ ಒಂದ್ ಮಾತ್ ಕೇಳಿ ಹೋಗ್ತೇನೆ.
ನಾ ಹೇಳ್ದಂಗ್ ಕೇಳುದು ನಿನ್ನ ಧರ್ಮ. ಹೋಗಿ ಸರಳ ಆಸ್ತಿ ತಗೊಂಬರೋ ನಿನ್ ತವ್ರ ಮನಿಗ್ ಹೋಗಿ.
ಆಯ್ತತ್ತಿ, ನೀವ್ ಹೇಳ್ದಂಗ್ ಕೇಳೋದು ನನ್ ಧರ್ಮ ಐತಿ. ನನ್ ತವ್ರ ಮನಿಗ್ ಹೋಗಿ ಆಸ್ತಿ ತಗೊಂಬರ್ತೇನೆ.
ಸಸ್ಯಾರ್ ನಡ್ಸ್ಕೋಬೇಕಂದ್ರ ಅತ್ತಿ ಗತ್ತಿ ಹಿಂಗಿರ್ಬೇಕು ನೋಡ.
ವೈನಿ, ವೈನಿ ಅದಾಳ ಇಲ್ಲ? ವೈನಿ ಇಲ್ಲೇ ಕೂತ್ ಓ ಅನ್ವಲ್ಲೆಲ್ಲ.
ಈಗ ಬಂದಿವಾ?
ಹಾ, ಈಗ ಬಂದನ.
ಬಾರ್ವಾ ಕುಂದ್ರ.
ನಾನು ಇಲ್ಲೇ ಕುಂಡ್ರಾಕ ನಿಂದ್ರಾಕ ಬಂದಿಲ್ವೈನಿ. ಆಸ್ತಿಯಾಗ ನನಗ್ ಪಾಲ್ ಬೇಕ, ಪಾಲ ಕೊಡ್ರಿ.
ಆಸ್ತಿ ಒಳಗ ಪಾಲ ಕೇಳಾಕ್ ಬಂದಿ?
ಅವನು ಹೆಣಕ್ ಬಡ್ಕೊಂಡಿ, ಅಪ್ಪನ ಹೆಣಕ್ ಬಡ್ಕೊಂಡಿ, ನಮ್ಮ ಅಣ್ಣನ ಅವನು ಹೆಣಕ್ ಇಟ್ಕೊಂಡಿ. ನೀನ್ ಈ ಮನ್ಯಾಗ ನೀನ ಇರುದಲ್ಲ, ನಿನ್ನ ಕೇಳಾರ್ದ ಮಂದಿ ಕೇಳಾಕ್ ಹೋಗ್ಲಿ ಆಸ್ತಿ?
ಅಲ್ವಾ, ಆಸ್ತಿ ಒಳಗ ಪಾಲ ಕೇಳಾಕ್ ಬಂದಿ. ಈ ಮಕ್ಕಳನ್ನ ಹೆಂಗ ಸಾಕ್ಲಿ, ಹೊಟ್ಟಿ ಹೆಂಗ ತುಂಬ್ಕೊಲಿ, ನಿಮ್ಮ ಅಣ್ಣಗ ತೋರ್ಸಿದ್ ದವಾಖಾನಿಗೆ ತೋರ್ಸಿದ್ ದೇನೆ ಹೆಂಗ ಮುಟ್ಟಿಸ್ಲಿ ಅಂತ ನಾ ಚಿಂತೆ ಮಾಡಾಕತ್ತೀನಿ.
ನೋಡು, ನೀ ಚಿಂತೆಯಾರ ಮಾಡು ಏನಾರ ಮಾಡು, ಅದ ನನಗ್ ಗೊತ್ತಿಲ್ಲ. ಐತೆಲ್ಲ 1 ಎಕರೆ ಹೊಲ ನಮ್ಮ ಅಪ್ಪ ಗಳಿಸಿದ್ದ, ಅದನ್ನ ಕೇಳಾಕ್ ಬಂದನ್ನ.
ಅಲ್ವಾ, ನಿಮ್ಮ ಅಪ್ಪ ಗಳಿಸಿದ 1 ಎಕರೆ ಹೊಲ ಐತಿ, ಅದನ್ನ ಗಂಟಿ ಬೆಳೆದ ಕೂತೈತಿ. ನಿಮ್ಮ ಅಣ್ಣನ ದವಾಖಾನೆ ತೋರ್ಸಿದ ಎಕರೆ ಹೊಲ ಮಾರ್ಯರು ದೇನೆ ಮುಟ್ಟಂಗಿಲ್ಲ. ಆ ಹೊಲದಾಗ ಮಾಡಿದ್ರ ಹೊಟ್ಟೆ ತುಂಬಂಗಿಲ್ಲ, ಹೊಟ್ಟಿಗೆ ಹಣ್ಣಿಲ್ಲ. ಅದಕ್ಕ ಮಂದಿಯಲ್ಲಿ ಕಸ ಕಡ್ಡಿಗೆ ಹೋಗ್ಕನು, ಇನ್ನೊಬ್ಬರ ಮನೆಗೆ ಕೆಲ್ಸಕ್ ಹೋಗ್ಕನು. ಅದೇನಾರ ವಿಚಾರ ಐತೆ ನಿಮಗ? ಹೊಲ ಹಟ್ಟ ಕೇಳಾಕ್ ಬರ್ತೀರಿ.
ನೋಡವ್ವ, ಅದನ್ನೇನು ಹೇಳ್ಬೇಡವ ನೀ ನನಗ. ಬಾ, ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡ್ ಬಾ, ಹೇಳ.
ಬೀಡುವ, ಎಲ್ಲಿ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಬಾರ್ದು ಕರ್ಕೊಂಡ್ ಹೊಂಟಿ?
ಬಾ, ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡ್ಕೊಡ್ ಬಾ ಮೊದ್ಲು.
ಏಯ್, ಏನಿದೆ ಇಲ್ಯಾಕ ತಂಗಿ, ಯಾವಾಗ ಬಂದಳಿಕಿ?
ಇದೀಗ ಬಂದಿದ್ದೀನ್ರಿ, ಆದ್ರೆ ನೀವ್ಯಾಕೆ ಇಲ್ಲಿ?
ಬದನೆಕಾಯಿ ಮಾರಕ್ ಬಂದಿಲ್ಲ, ಹಂಗ ತಂಗಿ ನೆನಪಾತು, ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಅವ್ರ ಮನೆಗೆ ಹೊಂಟೀನಿ. ಅಲ್ಲ, ನೀನು ಬರ್ತನಂತ ಹೇಳ್ಬೇಕಾಗಿತ್ತಲ್ಲ, ನಾ ಕರ್ಕೊಂಡು ಬರ್ತೀನಿ.
ಆದ್ರೆ ಅದ
ನೋಡ್ರಿ ಅಣ್ಣ, ಬರುದ ಇದ ಬಂದಾಳ, ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಬರಕ್ಕೆ ಬಾತ್ ನನ್ ಕೈ ಹಿಡ್ದು ಎಳ್ಕೊಂಡ್ ಹೊಂಟಾಳ ಅಣ್ಣ.
ಬಾಂಡ್ ಪೇಪರ? ಯಾವ ಬಾಂಡ್ ಪೇಪರ್ ಅವ? ಏನದು ವಿಷಯ ಬಿಡಿಸಿ ಹೇಳ.
ಅಣ್ಣ, ಈ ನಿನ್ ಹೆಂಡತಿಗೆ 1 ಎಕರೆ ಹೊಲದಾಗ ಪಾಲ್ ಬೇಕಾಗೈತೆ, ಅದಕ್ಕ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕಾಕ ಕರ್ಕೊಂಡ್ ಹೊಂಟಾಳ ಅಣ್ಣ.
ಏ, ಆ ತಂಗಿ ಹೇಳೋ ಮಾತು ಖರೇನ? ಲೇ, ನೀನು ಏನೋ ಅಂತ ತಿಳ್ಕೊಂಡಿದ್ದಿಲ್ಲ ಅಣ್ಣ. ಹಾ, ನನ್ನ ಹೆಂಡತಿ ನಿಷ್ಠಾವಂತಿ ಧರ್ಮವಂತಿ ಅಂತ ನಾ ತಿಳ್ಕೊಂಡಿನಿ. ನಿನಗೂ ಕಂಡಾರ ಆಸ್ತಿಗೆ ಕೈ ಒಡ್ಡು ಚಟ ಯಾವಾಗ ಹುಟ್ಟಿತೆ ಇದು? ಇಂಥ ದುರ್ಬುದ್ಧಿ ನಿನ್ನೆಲ್ಲ ಹುಟ್ಟಿತ?
ಆ ದುರ್ಬುದ್ಧಿ ನನ್ನಲ್ಲಿ ಹುಟ್ಟಿಲ್ರಿ, ನಿಮ್ಮ ಅವ್ವನಲ್ಲಿ ಹುಟ್ಟೈತಿ.
ಬೇಡಪ್ಪ, ಬಡಿಬೇಡಣ್ಣ. ನೀನು ತಿಳಿದವಾಗಿ ಹೆಂಗಸರ ಮೇಲೆ ಕೈ ಮಾಡ್ತಿಲ್ಲ, ಬೇಡಪ್ಪ.
ತವ್ರ ಮನಿ ಪಾಲ ಕೇಳಕ್ ಬಂದೀಯ? ಆ ಹೆಣ್ಮಗಳ ಮೋತಿ ನೋಡು, ಹೆಣ್ಮಗಳ ಮೋತಿ ನೋಡು. ಆಕಿ ಗಂಡ ಸತ್ತ ಹೆಣ್ಮಗಳ, ಆಕಿ ಕೈ ಒಡ್ಡಾಕ್ ಬಂದೀಯ? ಏಯ್, ನಿಮ್ಮ ಅಣ್ಣ ಮಾಡಿದ ಸಾಲ ಅದೊಂದ್ ಎಕರೆ ಹೊಲ ಮಾರಿದ್ರು ದೇನೇ ಮುಟ್ಟಂಗಿಲ್ಲ. ಅಂತದ್ರಾಗ ನಾವ ನಿತ್ತಕ್ಕಿಗೆ ಸಾಯ್ ಮಾಡೋದು ಬಿಟ್ಟ ಹಂತಕೈತೆ ಕೈ ಒಡ್ಡಿ ಭಿಕ್ಷಾ ಬೇಡಕ್ ಬಂದಿಲ್ಲ. ನಾಚಿಕ್ ಬರ್ಬೇಕು ನಿನ್ನ ಜನ್ಮಕ್ಕ. ನೋಡು ತಂಗಿ, ಆಕೆ ಮಾಡಿದ ತಪ್ಪಿಗೆ ನಾನ್ ನಿನ್ನ ಕ್ಷಮೆ ಕೇಳ್ತೇನೆ. ಆ ನೋಡವ್ವ, ನಿನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ ನಿನ್ನ ಮಣಿ ಅಡಚಣೆ ಬಿದ್ರ ನಿನ್ನಲ್ಲಿ ಸ್ವಾಭಿಮಾನ ಕಾಡಾಕತೈತಿ, ಹೆಂಗ ಬೀಗರಲ್ಲಿ ಕೇಳಲಿ ಅಂತ.
ಬೇಡಣ್ಣ.
ನೋಡವ್ವ, ಸ್ವಾಭಿಮಾನ ಬಿಟ್ಟ ನಾ ನಿಮ್ಮ ಅಣ್ಣ ಇದ್ದಂಗ. ಆ ಬೇಕಾದಾಗ ನನಗೆ ಸಾಯಿ ಕೇಳಿ ನಾ ಕೊಡ್ತೇನೆ. ಈಕೆ ಮಾಡಿದ್ ನೋಡಿದ್ರ ಕತ್ತಿ ಈಚೆ ಕೊಡಬೇಕಾಕತಿ. ಅಡೆ ಮನೆಗೆ ನೋಡುವ, ಆಕೆ ಮಾಡಿದ ತಪ್ಪಿಗೆ ನಾ ಕ್ಷಮೆ ಕೇಳ್ತೇನೆ, ಬರ್ತೇನೆ. ಹೋದ್ರ ನಿಮ್ಮ ಅತ್ತಿನ ಮಕ್ಕ ಏನ್ ನೋಡ್ತಿ?
ಅತ್ತಿಯಾರ, ಅತ್ತಿಯಾರ.
ಏಸ್ ಎಕರೆ ತಂದ್ ತವ್ರ ಮನಿಗ್ ಹೋಗಿ ಹೊಲ.
ಯವ್ವ, ನಾ ಏನೋ ತಿಳ್ಕೊಂಡಿದ್ದೀನಿಲ್ಲ, ನಾ ತಾಳಿ ಕಟ್ಟಿದ್ದು ಈಕಿ ಕೊಳ್ಳಿಗೆ ಇವ್ರ ಮನ್ಯಾಗಿರೋ ಆಸ್ತಿಗಲ್ಲ.
ತಮ್ಮ, ನಾ ಹೊಸ್ತಾ ಕೇಳಾಕತ್ತೇನೇನ? ಎಲ್ಲಾ ಹೆಣ್ಮಕ್ಳು ಹೋಗಿ ತವ್ರ ಮನ್ಯಾನ ಆಸ್ತಿ ತರಾಕತ್ಯಾರ.
ಯವ್ವ, ಎಲ್ಲ ಹೆಣ್ಮಕ್ಳು ತವ್ರ ಮನ್ಯಾಗಿನ ಆಸ್ತಿ ಇಸ್ಕೊಂಡು ಬರಾಕ್ತಾರ ಅಂತ ಹೇಳಿ ನನ್ನ ಅವ್ರಿಗೆ ಹೋಲ್ಸಕತ್ತೇನ? ಯವ್ವ, ತವ್ರ ಮನೆಗೆ ಆಸ್ತಿಗೆ ಆಸೆ ಪಟ್ಟು ಇಸ್ಕೊಂಡು ಎಷ್ಟೋ ಹೆಣ್ಣು ಮಕ್ಕಳ ತವರ ಮನೆ ಬಾಗಿಲಿಗೆ ಬೇಲಿ ಬಡದಾರ, ಕರಳ ಸಂಬಂಧಕ ಕತ್ರಿ ಹಾಕ್ಯಾರ. ಸತ್ರು ತವರ ಮನೆ ಮೋತಿ ನೋಡಲ್ದಂಗ ಮಖಕ್ಕ ಮಸಿ ಬಡ್ಕೊಂಡ ತಿರ್ಗ್ಯಾಡಕತ್ಯಾರ. ಹೆಣ್ಣು ಮಕ್ಕಳಲ್ಲಿ ಮಮತೆ ಗುಣ ಐತಿ, ತಾಯಿಯ ಮಮಕಾರ ಐತಿ. ಎಷ್ಟೋ ಮಂದಿ ಹರಸ್ತಾರ, ನಾ ಹಾಲುಂಡ ತವರೂರ ಸುಖವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರ. ಅದ ಮಾತ ನಮ್ಮಪ್ಪ ನಿನ್ನ ಕೇಳಿದಂದ್ರ, ಆ ಜನ್ಮ ಕೊಟ್ಟ ತಂದಿ ಎದುರಿಗೆ ಬಂದ್ರು ಮಕ ತಿರುಗಿಸ್ಕೊಂಡು ಹೋಗು ಕಾಲು ಬಂದೈತಿ. ಯಾಕ? ತವರ ಮನಿ ಮೇಲಿನ ಆಸ್ತಿಯ ಮಮತೆಗಾಗಿ. ಒಡ ಹುಟ್ಟಿದ ಅಣ್ಣತಮ್ಮರು ಗೊತ್ತಿಲ್ಲ, ಜನ್ಮ ಕೊಟ್ಟ ತಂದಿ ತಾಯಿ ಕಬರ್ ಗೊತ್ತಿಲ್ಲ. ಆ ತವರ ಮನೆ ಆಸ್ತಿ ಮೇಲೆ ಆಸೆ ಹುಟ್ಟೈತೆ ನಿನಗ? ಬೇಡವಾ. ತವರ ಮಿಂದ ಹೆಣ್ಣು ಬಯಸಿದು ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ಇಸ್ಕೊಂಡ್ ಬಂದ ಹೆಣ್ಣು ಮಗಳ ಎಷ್ಟು ಸುಖವಾಗಿದ್ದಾಳ. ಆದ ನಿನಗ್ ನೆನಪೈತೆನ? ಇದ ಒಂದ್ ಸಲ ನನ್ನ ಹೆಂಡತಿಯಿಂದ ತವರ ಮನಿ ಆಸ್ತಿ ಇಸ್ಕೊಂಡ್ ಬರಾಕ್ ಕಳಿಸಿ, ಇನ್ನೊಮ್ಮೆ ಆಕಿ ಮ್ಯಾಲ ಆಸ್ತಿ ಇಸ್ಕೊಂಬಾತ ನಿನ್ನ ಅಧಿಕಾರ ನೀ ಚಲಾಯಿಸಿದೆ ಅಂದ್ರ ನಾ ಈ ಮನ್ಯಾಗ ಮಗ ಅನ್ನೋದು ಮರೆತ ನಿನಗ ಮಾತಾಡ್ಬೇಕಾಕತಿ. ತಿಳಿತಿಲ್ಲೋ?
ಆಸ್ತಿಗೆ ಆಸೆ ಪಟ್ಟಾನ ತಿಳ್ಕೊಂಡಿನಿ ಅಪ್ಪ. ನೀ ನನ್ನ ಮಗ ಹಂಗಿಲ್ಲಪ್ಪ, ಒಳ್ಳೆ ಗುಣದವದಿಯಪ್ಪ ನೀ.
ಅತ್ತಿಯವ್ರ, ನೀವ್ ಹೇಳಿದ್ರಂತ ಹೇಳಿ ನಾ ತವ್ರ ಮನಿ ಆಸ್ತಿ ಕೇಳಾಕ್ ಹೋಗಿಲ್ಲ. ನೀವ್ ಹೇಳ್ದಂಗ್ ಕೇಳ್ತನತ್ತ ನನ್ ಗಂಡನ ಹತ್ರ ಭಾಷೆ ತಗೊಂಡಿದ್ದೆ. ಅದಕ್ಕೋಸ್ಕರ ಹೋಗಿ ಆಸ್ತಿ ಕೇಳಿದ್ನೆ ಹೊರತು ಇನ್ ಯಾವ ಕಾರಣಕ್ಕೂ ಹೋಗಿಲ್ಲತ್ತಿ ನಾನು. ನನ್ನ ಹಾಲುಂಡು ತವ್ರು ಸುಖವಾಗಿರ್ಲಿ ಅಂತ ಬಯಸಾಕಿ ನಾನು. ತವ್ರ ಮನಿ ಆಸ್ತಿ ಕೇಳುವಷ್ಟು ಕೀಳು ಮಟ್ಟಕ್ಕದಾಳು ನಾನಲ್ಲ.
ಲಕ್ಷ್ಮಿ, ಪ್ರತಿಯೊಬ್ಬರ ಹೆಣ್ಣು ಮಕ್ಕಳ ಮನದಾಗಿಂತ ಗುಣ ಹುಟ್ಟಬೇಕು ನೋಡು. ಅದಕ್ಕ ಮಹಾಪಂಡಿತರು ಜ್ಞಾನಿಗಳು ಮೊದಲ ಇದನ್ನ ಬರೆದಿಟ್ಟಾರ. ಹೊಣ್ಣು ಕೆಟ್ರ ಪತ್ತಾರ ಮನೆಗೆ ಹೋಗತ್ತಿತ್ತ, ಹೆಣ್ಣು ಕೆಟ್ರ ತವ್ರ ಮನೆಗೆ ಹೋಗಬೇಕಂತ. ಎಲ್ಲಾ ಮನೆ ಸುಳ್ಳಾದ್ರೂ ಹೆಣ್ಣಿಗೆ ತವ್ರ ಮನೆ ಯಾವತ್ತೂ ಸುಳ್ಳಾಗೋದಿಲ್ಲ. ಅದಕ್ಕೋಸ್ಕರ ಆಸ್ತಿಗೆ ಆಸೆ ಪಟ್ಟ ಕಿಸಿಂದ ಮಣ್ಣು ತಿನ್ನು ಕೆಲಸ ಯಾವತ್ತೂ ಮಾಡಬಾರ್ದ. ಹಾಲುಂಡ ತವರು ಸುಖವಾಗಿರಲ್ಲ ಅಂತ ಹರಸುದು.
ಅವ್ರ ಮನಿ ಆಸ್ತಿ ಕೇಳಾಕ ಕಳ್ಸಿದನ ತಪ್ಪಾಗೈತೆಪ್ಪ ತಮ್ಮ ನನ್ ಕಡೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾಂತೇಶ್ ಬಂಡಿಗಣಿ ಮಾಡುವ ನಮಸ್ಕಾರ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಮೂಲಕ ಎಲ್ಲವನ್ನು ತಿಳಿಸಬಹುದು. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಸದಾ ಹೀಗೆ ಇರಲಿ. ಎಲ್ಲರಿಗೂ ನಮಸ್ಕಾರ.